ಕುರಿ ಕಾಯೋನು ಕುಬೇರ ಅನ್ನೋ ಮಾತು ಇತ್ತೀಚೆಗೆ ಚಾಲ್ತಿಗೆ ಬರ್ತಾ ಇದೆ. ಇದು ಅಕ್ಷರಶಃ ನಿಜ ಕೂಡ. ಯಾಕೆಂದರೆ ಕುರಿ ಸಾಕಾಣಿಕೆ ಮಾಡುವವರು ಸಾಮಾನ್ಯವಾಗಿ ಕೃಷಿಕರೇ ಆಗಿರ್ತಾರೆ. ಹಿಂದೆ ಕೃಷಿ ಪ್ರಧಾನವಾಗಿತ್ತು, ಪಶುಸಂಗೋಪನೆ ಉಪಕಸಬಾಗಿತ್ತು. ಆದರೆ ಈಗ ಏನಾಗ್ಬಿಟ್ಟಿದೆಯಪ್ಪ ಅಂದರೆ ಪಶುಸಂಗೋಪನೆಯೇ ಪ್ರಧಾನವಾಗಿ ಕೃಷಿಯೇ ಉಪಕಸಬಾಗ್ತಾ ಇದೆ. ಅಂದರೆ ಈ ಪಶುಸಂಗೋಪನೆ ಮತ್ತು ಕೃಷಿ ಎರಡೂ ಕೂಡ ಒಂದೇ ನಾಣ್ಯದ ಎರಡು ಮುಖಗಳು ಅಂತ ಹೇಳ್ತಾರೆ. ಆದರೆ ಈ ನಾಣ್ಯದಲ್ಲಿ ಹೆಡ್ ಆ್ಯಂಡ್ ಟೈಲ್, ರಾಜ ಮತ್ತು ರಾಣಿ ಅಂತಾರಲ್ಲ, ಹಿಂದೆ ಕೃಷಿ ರಾಜನಾಗಿತ್ತು, ಈ ಪಶುಸಂಗೋಪನೆ ರಾಣಿಯಾಗಿತ್ತು. ಆದರೆ ಈಗ ಅದಲು ಬದಲಾಗ್ಬಿಟ್ಟಿದೆ. ಯಾಕೆಂದರೆ ಕೃಷಿ ಹೆಚ್ಚು ಲಾಸ್ ಆಗ್ತಾ ಇದೆ. ಅಂದರೆ ಯಾವುದೇ ಬೆಳೆಯನ್ನು ಇಟ್ಟರೂ ಕೂಡ ಅದಕ್ಕೆ ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆ ಸಿಗ್ತಾ ಇಲ್ಲ. ಆದರೆ ಈ ಪಶುಸಂಗೋಪನೆ ಆಗಲ್ಲ. ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ ಮತ್ತು ಸೀಮೆ ಹಸುಗಳ ಸಾಕಾಣಿಕೆಯಿಂದ ಹಾಲು ಉತ್ಪಾದನೆಯಿಂದ ನಿಯಮಿತವಾದಂತಹ ಆದಾಯ ಗಳಿಸ್ಬೋದಾಗಿದೆ. ಆತ್ಮೀಯ ವೀಕ್ಷಕರೇ, ನೀವು ಇಲ್ಲಿಗಾಗಲೇ ನೋಡ್ತಿರುವಂತೆ ನಾನು Tumkur ಜಿಲ್ಲೆಯ Koratagere ತಾಲೂಕಿನ ಅಕ್ಕಿರಾಂಪುರದ ಮೇಕೆ ಮತ್ತು ಕುರಿಯ ಸಂತೆಯಲ್ಲಿದ್ದೀನಿ. ಈ ಅಕ್ಕಿರಾಂಪುರದ ಸಂತೆ ಪ್ರತಿ ಶನಿವಾರ ನಡೀತದೆ. ಕುರಿ, ಕೋಳಿ, ಮೇಕೆ, ತರಕಾರಿ, ದವಸ ಧಾನ್ಯ ಎಲ್ಲ ರೀತಿಯ ಸಂತೆ, ಬೃಹತ್ತಾದಂಥ ಸಂತೆ ನಡೀತದೆ ಇಲ್ಲಿ. ಅದರಲ್ಲಿಯೂ ಕೂಡ ಇಲ್ಲಿ ಕುರಿ ಮೇಕೆ ಸಂತೆ ಇದೆಯಲ್ಲ, ಇದು ತುಂಬ ಪ್ರಸಿದ್ಧವಾದಂತಹ ಸಂತೆಯಾಗಿದೆ. ಇದು Tumkur ಜಿಲ್ಲೆಯಲ್ಲೇ ಅತಿ ಪ್ರಸಿದ್ಧವಾದ ಸಂತೆ ಅಂತ ಹೇಳಿದರೂ ಏನು ತಪ್ಪಾಗಲಾರ್ದು. ಇಲ್ಲಿಗೆ ಆಂಧ್ರ, ತಮಿಳುನಾಡು ಮತ್ತು ಉತ್ತರ ಕರ್ನಾಟಕದಿಂದಲೂ ಕೂಡ ಅನೇಕ ಗಿರಾಕಿಗಳು ಇಲ್ಲಿಯ ಕುರಿಯನ್ನು ಕೊಂಡ್ಕೊಂಡು ಹೋಗಲಿಕ್ಕೆ ಬರ್ತಾರೆ. ನಮ್ಮ Tumkur ಜಿಲ್ಲೆಯಲ್ಲಿ ಈ ಕ್ಯಾತ್ಸಂದ್ರದ ಕುರಿ ಮೇಕೆ ಸಂತೆ ಮತ್ತು Sira ದ ಕುರಿ ಸಂತೆ ಕೂಡ ತುಂಬ ಪ್ರಸಿದ್ಧವಾದ ಸಂತೆಗಳೇ ಆಗಿದ್ದಾವೆ. ಆದರೆ ಈ ಕ್ಯಾತ್ಸಂದ್ರದ ಕುರಿ ಮೇಕೆ ಸಂತೆಗೆ ಹೆಚ್ಚಾಗಿ ಮೇಕೆಗಳೇ ಬರ್ತವೆ, ಹಾಗೆ Sira ದಲ್ಲಿ ಹೆಚ್ಚಾಗಿ ಕುರಿಗಳೇ ಬರ್ತವೆ. ಆದರೆ ಈ ಅಕ್ಕಿರಾಂಪುರ ಸಂತೆ ಇದೆಯಲ್ಲ, ಇಲ್ಲಿಗೆ ಕುರಿ ಮತ್ತು ಮೇಕೆ ಸಮಪಾಲಾಗಿ ಬರ್ತವೆ. ಯಾಕೆಂದರೆ ಇಲ್ಲಿ ಕುರಿ ಸಾಕಾಣಿಕೆಯೂ ಅಷ್ಟೇ ಪ್ರಧಾನವಾಗಿದೆ, ಮೇಕೆ ಸಾಕಾಣಿಕೆ ಕೂಡ ಈ ಭಾಗದಲ್ಲಿ ಹೆಚ್ಚು ಪ್ರಧಾನವಾಗಿದೆ. ಈ ಅಕ್ಕಿರಾಂಪುರದ ಕುರಿ ಮೇಕೆ ಸಂತೆಗೆ 3 ತಿಂಗಳ ಸಾಕು ಮರಿಯಿಂದ ಹಿಡಿದು 2-3 ವರ್ಷದ ಕುರಿ, ಟಗರು, ಮೇಕೆಗಳು ಇಲ್ಲಿಗೆ ಮಾರಾಟಕ್ಕೆ ಬರ್ತವೆ. ಈ ಮರಿಗಳನ್ನು, ಅಂದರೆ ಈ 3 ತಿಂಗಳು ಮರಿಗಳನ್ನು ಸಾಕುವಂಥವರು ಹೆಚ್ಚಾಗಿ ಕೊಂಡ್ಕೊಂಡು ಹೋಗ್ತಾರೆ. ಈ 2-3 ವರ್ಷದ ಕುರಿ ಮತ್ತು 6 ತಿಂಗಳ ಮರಿಗಳನ್ನು ಇವರು ಕಟುಕರು, ಅಂದರೆ ಮಾಂಸದ ಅಂಗಡಿಯವರು ಹೆಚ್ಚಾಗಿ ಕೊಂಡ್ಕೊಳ್ತಾರೆ. ಈ ಅಕ್ಕಿರಾಂಪುರದ ಕುರಿ ಸಂತೆಯ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಇಲ್ಲಿಗೆ ಎಲ್ಲ ರೀತಿಯ ಕುರಿಗಳು ಕೂಡ ಬರ್ತವೆ. ಅಂದರೆ ನಾಟಿ ಕುರಿ, ಅಮೀನ್ಗಡ ತಳಿ, ಕರೆ ಕುರಿ, ಬಿಳೆ ಕುರಿ, ಹೀಗೆ ಈ ಎಲ್ಲ ರೀತಿಯ ತಳಿಗಳ ಕುರಿಗಳು ಕೂಡ ಇಲ್ಲಿ ಮಾರಾಟಕ್ಕೆ ಬರ್ತವೆ. ಆದರೆ Sira ದಲ್ಲಿ ಹೆಚ್ಚು ಪ್ರಧಾನವಾಗಿ ಕರೆ ಕುರಿಗಳೇ ಬಂದಿರ್ತವೆ. ಯಾಕೆಂದರೆ ಆ ಭಾಗದಲ್ಲಿ ಹೆಚ್ಚಾಗಿ ಕರೆ ಕುರಿಗಳನ್ನೇ ಸಾಕ್ತಾರೆ. ಈ ಸಂತೆಯಲ್ಲಿ ಒಂದು ಕುರಿಯ ಬೆಲೆ ಕನಿಷ್ಠ 5,000ದಿಂದ ಗರಿಷ್ಠ 50,000ದವರೆಗೂ ಮಾರಾಟವಾಗಿರುವಂತಹ ಉದಾಹರಣೆಗಳಿದ್ದಾವೆ. ಅಂದರೆ ಯಾವಾಗ ಬೆಲೆ ಹೆಚ್ಚಾಗ್ತದಪ್ಪ ಅಂದರೆ ಈ ಬಕ್ರೀದ್ ಹಬ್ಬ, ರಂಜಾನ್ ಹಬ್ಬ, ಹಾಗೆ ಈ ನಮ್ಮ ಹಿಂದೂಗಳ ಹಿರಿಯರ ಹಬ್ಬ ಅಂತಾರಲ್ಲ ಮಾರ್ನಾಮಿ, ಆ ಹಬ್ಬದ ಸಮಯಗಳಲ್ಲಿ ಹೆಚ್ಚಾಗಿ ಮಾಂಸದ ಅಡುಗೆಯನ್ನು ಮಾಡೋದ್ರಿಂದ ಬೆಲೆಗಳು ಕೂಡ ಹೆಚ್ಚಾಗಿ ಏರಿಕೆ ಆಗ್ತದೆ ಈ ಕುರಿ ಮೇಕೆಗೆ.
ನಾನು ಈ ಅಕ್ಕಿರಾಂಪುರ ಸಂತೆಗೆ ಶ್ರಾವಣ ಮಾಸದಲ್ಲಿ ಬಂದಿದ್ದೀನಿ. ಸಾಮಾನ್ಯವಾಗಿ ಹಿಂದೂಗಳು ಶ್ರಾವಣ ಮಾಸದಲ್ಲಿ ಮಾಂಸ ತಿನ್ನುವುದನ್ನು ಕೆಲವರು ನಿಷೇಧಿಸಿರ್ತಾರೆ. ಹೀಗಾಗಿ ಇಲ್ಲಿಯ ಸಂತೆಯ ವಹಿವಾಟು ಕೊಂಚ ಕಡಿಮೆ ಅನ್ಸಿರು ಕೂಡ ಅದೇನು ನೋಡಲಿಕ್ಕೆ ಅದೇನು ಕಡಿಮೆ ಅಂತಲೂ ಅಂತ ಅನ್ನಿಸ್ತಿಲ್ಲ. ಅಂದರೆ ಈ ಶ್ರಾವಣ ಮಾಸದಲ್ಲೇ ಇಷ್ಟು ಜೋರಾಗಿ ಸಂತೆ ನಡೀತಿದೆ ಅಂದಮೇಲೆ ಇನ್ನು ಬಕ್ರೀದ್ದು, ರಂಜಾನು ಮತ್ತು ಹಿರಿಯರ ಹಬ್ಬ ಮಾರ್ನಾಮಿನಲ್ಲಿ ಇನ್ನೆಷ್ಟು ಜೋರಾಗಿ ನಡಿಬೋದಪ್ಪ ಅಂತೇಳಿ ನನಗೆ ನಿಜಕ್ಕೂ ಆಶ್ಚರ್ಯವೇ ಆಯಿತು. ಈ ಸಂತೆ ಅಂದಮೇಲೆ ಚೌಕಾಸಿ, ಮೋಸ, ವಂಚನೆ ಎಲ್ಲವೂ ಕೂಡ ಇದ್ದಿದ್ದೆ. ಅದು ಕೂಡ ಈ ಸಂತೆಯಲ್ಲಿ ಇದ್ದದ್ದೇ. ಉದಾಹರಣೆಗೆ ಒಂದು 30 ಮರಿಯನ್ನು ಕೊಂಡ್ಕೊಂಡು ಹೋಗ್ಲಿಕ್ಕೆ ಅಂತೇಳಿ ಯಾರೋ ಒಬ್ಬ ಬಂದಿರ್ತಾನೆ. ಅಂದರೆ ಸಾಕಬೇಕು, ಆ ಮರಿಗಳನ್ನು ತಗೊಂಡೋಗಿ ಒಂದು 3 ತಿಂಗಳು ಸಾಕಿ ಮಾರಾಟ ಮಾಡೋಣ ಅಂತೇಳಿ ಬಂದಿರ್ತಾನೆ. ಆ ಯಾವುದೋ ಒಂದು 30 ಮರಿಗಳು ಒಂದೇ ಹಿಂಡಿನಲ್ಲಿ ಇರ್ತವೆ. ಆ 30 ಮರಿಗಳನ್ನು ಒಟ್ಟಾಗಿ ಕೊಂಡ್ಕೊಂಡ್ರೆ ಸ್ವಲ್ಪ ಕೊಂಚ ಬೆಲೆ ಕಡಿಮೆ ಆಗ್ತದೆ. ಆದರೆ ಆ 30 ಮರಿನಲ್ಲಿ ಕೊಂಚ ಬೆಲೆ ಕಡಿಮೆ ಆದರೂ ಕೂಡ, ಹಿಂಡಾಗಿ ಕೊಂಡಾಗ ಕಡಿಮೆ ಆದರೂ ಕೂಡ ಎಲ್ಲವೂ ಕೂಡ ಆರೋಗ್ಯವಾಗಿರೋದಿಲ್ಲ. ಆ 30 ಮರಿನಲ್ಲಿ ಒಂದು 5ರಿಂದ 10 ಮರಿಗಳು ರೋಗಗ್ರಸ್ತವಾಗಿರ್ತವೆ. ಈಗ ಈ ರೀತಿ ಮೋಸಗಳು ಕೂಡ ನಡೀತಾ ಇರ್ತವೆ. ಹಾಗೆ ಸಂತಿಗೆ ಬಂದವರೆಲ್ಲರೂ ತಮ್ಮ ಆಡು ಕುರಿ ಮಾರಾಟ ಮಾಡಲೇಬೇಕು ಅಂತ ಏನು ಬಂದಿರಲ್ಲ, ಮಾರಬೇಕು ಅಂತಲೇ ಬಂದಿರ್ತಾರೆ. ಆದರೆ ಅವರಿಗೆ ತಕ್ಕನಾದ ಬೆಲೆ ಸಿಕ್ಕಿದ್ರೆ ಮಾರಾಟ ಮಾಡ್ತಾರೆ, ಇಲ್ಲ ಅಂದರೆ ವಾಪಸ್ ತಗೊಂಡೋಗಿ ಮುಂದಿನ ವಾರ ಮತ್ತೊಂದು ವಾರ ಬರ್ತಾರೆ. ಯಾಕೆಂದರೆ ಈ ಅವ್ರಿಗೇನು ಅನಿವಾರ್ಯ ಆಗಿರಲ್ಲ, ಆರ್ಥಿಕವಾಗಿ ತೊಂದರೆಗಳಿದ್ದರೆ ಸಿಕ್ಕಷ್ಟು ಬೆಲೆಗೆ ಮಾರಾಟ ಮಾಡ್ತಾರೆ. ಆದರೆ ಈ ಆರ್ಥಿಕ ತೊಂದರೆ ಇಲ್ಲದವರು ನೋಡೋಣ ಅಂತೇಳಿ ಸಂತಿಗೆ ಬಂದಿರ್ತಾರೆ, ಅವರಿಗೆ ತಕ್ಕಷ್ಟು ರೇಟ್ ಸಿಕ್ಕಿದ್ರೆ ಮಾತ್ರ ಮಾರಾಟ ಮಾಡ್ತಾರೆ, ಇಲ್ಲಾಂದರೆ ವಾಪಸ್ ಕೊಂಡೋಗಿ ಮತ್ತೆ ಸಾಕಿ ಮತ್ತೆ ಮುಂದಿನ ವಾರ ಅಥವಾ ಮತ್ತೊಂದು ವಾರ ಬರ್ತಾರೆ. ಈ ಅಕ್ಕಿರಾಂಪುರದಲ್ಲಿ ನಡೆಯುವ ನಾಟಿ ಕೋಳಿ ಸಂತೆ ಮತ್ತು ಸಾಮಾನ್ಯ ಸಂತೆ ಬಗ್ಗೆ ಈಗಾಗಲೇ 2-3 ವಿಡಿಯೋ ಮಾಡಿದ್ದೀನಿ. ಅವುಗಳ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೋಡಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋ ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಎಲ್ರಿಗೂ ನಮಸ್ತೆ, ನಮಸ್ತೆ.